ಸದ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರೋದನ್ನ ನಾವೆಲ್ಲರೂ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಲೇಬೇಕು ಅಂತ ಹಠಕ್ಕೆ ಬಿದ್ದಿರೋ ಬಿಜೆಪಿ ಜೆಡಿಎಸ್ ಸಾಕಷ್ಟು ರಣತಂತ್ರಗಳನ್ನ ರೂಪಿಸ್ತಾ ಇದೆ. ಒಂದ್ ಕಡೆ ಆಪರೇಷನ್ ಕಮಲ ಅನ್ನೋ ಮಾತು ಕೇಳಿ ಬರ್ತಾ ಇದ್ರೆ, ಇನ್ನೊಂದು ಕಡೆ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರನ್ನ ಸಿಕ್ಕಾಕ್ಸಿ ಅವ್ರ ಮೇಲೆ ಏನಾದ್ರೂ ಎಫ್ಐಆರ್ ದಾಖಲಾದ್ರೆ ರಾಜೀನಾಮೆಯನ್ನ ಕೊಡ್ತಾರೆ. ಆಗ ಕಾಂಗ್ರೆಸ್ನಲ್ಲಿ ಭಿನ್ನಮತ ಉಂಟಾಗುತ್ತೆ. ಸಿಎಂ ರೇಸ್ನಲ್ಲಿ ಸಾಕಷ್ಟು ಮಂದಿ ಕಾಂಗ್ರೆಸ್ನ ನಾಯಕರೇ ಇರೋದ್ರಿಂದ ಆ ಭಿನ್ನಮತವನ್ನ ಎನ್ಕ್ಯಾಶ್ ಮಾಡಿಕೊಳ್ಳೋ ಪ್ರಯತ್ನವನ್ನ ಬಿಜೆಪಿ ಮಾಡ್ತಾ ಇದೆ. ಇದರ ನಡುವೆ ಸಿದ್ದರಾಮಯ್ಯನವರೇನಾದ್ರೂ ರಾಜೀನಾಮೆಯನ್ನ ಕೊಟ್ರೆ ಯಾರು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ವಿಚಾರ ಪ್ರಸ್ತಾಪ ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬೇಕಾಗತ್ತೆ. ಹಾಗೆ ನಾವು ರಾಜಕೀಯದಲ್ಲಿ ಗಮನಿಸಬಹುದು, ಇಡೀ ರಾಜಕೀಯ ಜೀವನದಲ್ಲಿ ನನಸಾಗದ ಕನಸು ಮನುಷ್ಯನನ್ನ ಕೊನೆವರೆಗೆ ಕಾಡ್ತಾ ಇರುತ್ತೆ. ಹಾಗೆ ಚಾಲ್ತಿಯಲ್ಲಿರೋ ರಾಜಕಾರಣಿಗೆ ಎಷ್ಟೇ ವಯಸ್ಸಾದ್ರೂ ಕೂಡ, ಹೆಸರು ಗಳಿಸಿದ್ರು ಕೂಡ ಕುರ್ಚಿ ಅನ್ನೋದು ಕಡೆ ತನಕ ಸಿಗೋದೇ ಇಲ್ಲ. ಇದು ಮಲ್ಲಿಕಾರ್ಜುನ ಖರ್ಗೆ ಅವರ ವಿಚಾರದಲ್ಲಿ ಹೌದಾ ಅಂತ ಅನ್ನಿಸ್ಬಿಡತ್ತೆ, ನಡೀತಾ ಇದೆ ಅಂತ ಅನ್ನಿಸ್ಬಿಡತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿ ಯೋಗ್ಯತೆ, ಅರ್ಹತೆ, ಹಿರಿತನ, ಪರಿಶ್ರಮ ಎಲ್ಲ ಇದ್ರೂ ಕೂಡ ಮುಖ್ಯಮಂತ್ರಿ ಆಗದೆ ಇರೋರು ಅಂದ್ರೆ ಅದು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತ್ರ ಅಂತ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, 2004ರಲ್ಲಿ ಹಾಗೆ 2013ರಲ್ಲಿ ಮುಖ್ಯಮಂತ್ರಿ ಸ್ಥಾನ ಹತ್ತಿರ ಬಂದ್ರೂ ಕೂಡ ಖರ್ಗೆ ಅವರ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತು. ಆದ್ರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಮೂಡಾ ಕೇಸ್ನಲ್ಲಿ ತನಿಖೆಗೆ ಅನುಮತಿ ಕೊಟ್ಟ ಮೇಲೆ ತೂಗುಗತ್ತಿ ನೇತಾಡ್ತಾ ಇದೆ. Congress High Command ಹಾಗೆ ರಾಜ್ಯದ ಸಿದ್ದರಾಮಯ್ಯ ವಿರೋಧಿ ಕಾಂಗ್ರೆಸ್ ನಾಯಕರೇ ಸಿದ್ದು ಹಿಂದೆ ಗಟ್ಟಿಯಾಗಿ ನಿಂತ ಹಾಗೆ ಕಾಣಿಸ್ತಾ ಇದ್ರು. ಒಂದ್ ವೇಳೆ ಹೈಕೋರ್ಟ್ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ವ್ಯತಿರಿಕ್ತವಾದ ತೀರ್ಪು ಬಂದ್ಬಿಟ್ರೆ ಸಿದ್ದು ಕುರ್ಚಿಗೆ ಕುತ್ತು ಬರುತ್ತಾ ಅನ್ನೋ ಪ್ರಶ್ನೆ ಮೂಡೋದು ಕೂಡ ಸಹಜ. ದಿಲ್ಲಿ ಕಾಂಗ್ರೆಸ್ ಮೂಲಗಳು ಹೇಳೋ ಪ್ರಕಾರ ಸೋನಿಯಾ ಮತ್ತು ರಾಹುಲ್ ಗಾಂಧಿ ಎದುರು ಖರ್ಗೆ ಅವರು, ನಾನು ಕಾಂಗ್ರೆಸ್ ಪಾರ್ಟಿಗೆ ನಿಷ್ಠನಾಗಿ ಏನ್ ಹೇಳಿದಿರೋ ಎಲ್ಲವನ್ನೂ ಮಾಡಿದ್ದೀನಿ, ಜೀವನದಲ್ಲಿ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯವಾಗಲಿಲ್ಲ. ಒಂದ್ ವೇಳೆ ಸಿದ್ದರಾಮಯ್ಯನವರು ಕೆಳಗೆ ಇಳಿಯಲೇಬೇಕಾದ ಪರಿಸ್ಥಿತಿ ಅನಿವಾರ್ಯತೆ ಏನಾದ್ರೂ ಕ್ರಿಯೇಟ್ ಆಗ್ಬಿಟ್ರೆ ನನಗೆ 2 ವರ್ಷನಾದ್ರೂ ಅವಕಾಶ ಕೊಡಿ, DK Shivakumarಗೆ ಇನ್ನೂ ವಯಸ್ಸಿದೆ ಅಂತ ಹೇಳಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಸೋನಿಯಾ ಆಗ್ಲಿ ರಾಹುಲ್ ಆಗ್ಲಿ ಇದನ್ನ ಇನ್ನೂ ಡಿಸೈಡ್ ಮಾಡಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾವುದೇ ರಾಷ್ಟ್ರೀಯ ಪಾರ್ಟಿಯ 21ನೇ ಶತಮಾನದ ಹೈಕಮಾಂಡ್ಗಳು ಸೇತುವೆ ಮೇಲೆ ನೀರು ತುಂಬಿ ಹರಿಯೋ ತನಕ ಬದಲಿ ಮಾರ್ಗದ ಬಗ್ಗೆ ಯೋಚನೆ ಮಾಡೋದು ಕಮ್ಮಿ. ಈಗಿರೋ ಪರಿಸ್ಥಿತಿ ನೋಡಿದ್ರೆ ಹಾಗೆ ಆಗ್ತಾ ಇದೆ ಅಂತ ಅನ್ಸುತ್ತೆ. ಕೆಲವು ವರ್ಷಗಳ ಹಿಂದೆ ಮಾತನಾಡುವಾಗ ಖರ್ಗೆ ಅವರು ದಲಿತ ಅನ್ನೋ ಕಾರಣದಿಂದ ಖರ್ಗೆ ಅವರಿಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ಕೊಡಲಾಯಿತು ಅಂತ ಒಂದು ಮಾತಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Kharge ಅವರು ರಿಯಾಕ್ಟ್ ಕೂಡ ಮಾಡಿದ್ರು. 1992ರಿಂದ ಶಾಸಕನಾಗಿ ಆಯ್ಕೆಯಾಗಿದ್ದೀನಿ, ಶಿಕ್ಷಣ, ಗೃಹದಂತಹ ಖಾತೆ ನಿಭಾಯಿಸಿದ್ದೀನಿ. ದಿಲ್ಲಿಯವರು ರಾಜ್ಯವನ್ನ ಸಿದ್ದರಾಮಯ್ಯನವರಿಗೆ ಬಿಡಿ, ನೀವು ದಿಲ್ಲಿಗೆ ಬನ್ನಿ ಅಂತ ಅಂದಾಗ ಒಂದೂ ಮಾತಿಲ್ಲದೆ ಅದನ್ನ ಫಾಲೋ ಮಾಡಿದ್ದೀನಿ. ಇಷ್ಟೆಲ್ಲ ಮಾಡಿದ ಮೇಲೂ ಕಡೆಗೆ ದಲಿತ ಅಂತ ಕೊಟ್ರು ಅಂತೀರಲ್ಲ, ನನಗೆ ಯೋಗ್ಯತೆ ಇಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಿದೆ. 2004ರಲ್ಲಿ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ದಿಲ್ಲಿಯವರಿಗೆ ಮನಸ್ಸಾಗಿತ್ತು. ಆದ್ರೆ ದೇವೇಗೌಡರಿಗೆ ಇಷ್ಟ ಇರಲಿಲ್ಲ. ಒಮ್ಮೆ ದಲಿತರನ್ನ ಕೂರಿಸಿ ಆಮೇಲೆ ಇಳಿಸಿದ್ರೆ ರಾದ್ಧಾಂತ ಆಗಬಹುದು ಅಂತ ದೇವೇಗೌಡರ ಮನಸ್ಸಿನಲ್ಲಿ ಇದ್ದಿರಬಹುದು. ಜೊತೆಗೆ ಮಗನನ್ನ ಮುಖ್ಯಮಂತ್ರಿ ಮಾಡೋ ಇರಾದೆಯೊಂದಿಗೆ ದೇವೇಗೌಡರು ಸಿದ್ದು ಹಾಗೆ ಖರ್ಗೆ ಇಬ್ಬರನ್ನೂ ಬದಿಗೆ ಸರಿಸಿ ಧರಮ್ ಸಿಂಗ್ರಂತಹ ಜಾತಿಯ ಬಲ ಇಲ್ಲದ ನಾಯಕನನ್ನೇ ಸೆಲೆಕ್ಟ್ ಮಾಡಿಕೊಂಡ್ರು. ನಂತರ 2008ರಲ್ಲಿ ಖರ್ಗೆ ಸ್ವತಃ ಟಿಕೆಟ್ ಹಂಚಿದಾಗ ವಚನ ಭ್ರಷ್ಟತೆಯ ಅನುಕಂಪದಿಂದ ಹುಟ್ಟಿದ ಯಡಿಯೂರಪ್ಪ ಅಲೆಯಲ್ಲಿ ಕಾಂಗ್ರೆಸ್ ಕೊಚ್ಕೊಂಡು ಹೋಯ್ತು. ನಂತರ 2009ರಲ್ಲಿ ಖರ್ಗೆ ದಿಲ್ಲಿಗೆ ಹೋದ್ರು. 2013ರಲ್ಲಿ ಕಾಂಗ್ರೆಸ್ಗೆ ಬಹುಮತ ಬಂದಾಗ ಹೈಕಮಾಂಡ್ ಸಿದ್ದು ಜೊತೆ ನಿಂತ್ಕೊಳ್ತು. ಹೀಗಾಗಿ ಖರ್ಗೆಗಿಂತ ಶಾಸಕರು ಸಿದ್ದು ಕಡೆ ಸಹಜವಾಗಿ ವಾಲ್ಬಿಟ್ರು. ಈಗ ಅದಾದ 11 ವರ್ಷಗಳಾದ ಮೇಲೆ ಮತ್ತೊಂದ್ಸಲ ಕೊನೆ ಅವಕಾಶ ಖರ್ಗೆ ಅವರಿಗೆ ದೂರದಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಅದು ಮರಳುಗಾಡಿನ ಮರೀಚಿಕೆಯನ್ನು ಭ್ರಮೇನ ಅಥವಾ ನೀರಿನ ಸೆಲೆನಾ ಅಂತ ಕೋರ್ಟ್ ಕೊಡೋ ತೀರ್ಪಿನ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದ್ಸಲ ಕೈಗೆ ಬಂದ ತುತ್ತು ಬಾಯಿಗೆ ಬರೋದಿಲ್ಲ, ಇನ್ನು ಕಣ್ಣಿಗೆ ಕಾಣೋ ತುತ್ತು ಬಂದೇ ಬರುತ್ತೆ ಅಂತ ಭವಿಷ್ಯ ಹೇಳೋದು ಸ್ವಲ್ಪ ಕಷ್ಟದ ಕೆಲಸನೇ. ಇನ್ನು 2006ರಲ್ಲಿ ಸಿದ್ದು ಕಾಂಗ್ರೆಸ್ಗೆ ಬಂದ ಮೇಲೆ ಅವರ ಮೊದಲ ಪೈಪೋಟಿ ಶುರುವಾಗಿದ್ದು ಖರ್ಗೆ ಅವರ ಜೊತೆನೆ. ಆದ್ರೆ ಒಂದ್ ಕಡೆ ಎರಡೂ ಖಡ್ಗಗಳು ಬೇಡ ಅಂತ ಸೋನಿಯಾ ಗಾಂಧಿ ಖರ್ಗೆಜಿ ನೀವು ದಿಲ್ಲಿಗೆ ಬನ್ನಿ ಅಂತ ಹೇಳ್ಬಿಟ್ರು. 2013ರಲ್ಲಿ ಸಿದ್ದು ಸಂಘರ್ಷ ಆಗಿನ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ ಪರಮೇಶ್ವರ್ ಜೊತೆ ಶುರುವಾಯಿತು. ಆದ್ರೆ ಕಾಕತಾಳೀಯ ನೋಡಿ, ಕೊರಟಗೆರೆಯಲ್ಲಿ ಪರಮೇಶ್ವರ್ ಚುನಾವಣೆಯಲ್ಲಿ ಸೋತ್ಬಿಟ್ರು. ಸಿದ್ದು ಈಸಿಯಾಗಿ ಮುಖ್ಯಮಂತ್ರಿ ಆದ್ರು. ಕಾಂಗ್ರೆಸ್ ಪಾರ್ಟಿಗೆ ಅತಿಯಾಗಿ ನಿಷ್ಠರಾದ ಖರ್ಗೆ ಹಾಗೆ ಪರಮೇಶ್ವರ್ ಅವರನ್ನ ಸಿದ್ದರಾಮಯ್ಯನವರು ಸುಲಭವಾಗಿ ರಾಜಕೀಯವಾಗಿ ಮಣಿಸ್ಬಿಟ್ರು. ಆದ್ರೆ ಈಗ ಸಿದ್ದು ಫೈಟ್ ನಡೀತಾ ಇರೋದು ಯಾವುದೇ ಹಂತಕ್ಕೆ ಹೋಗಿ ಹೋರಾಟ ಮಾಡಬಲ್ಲ DK Shivakumar ಅವರ ಜೊತೆ. ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ನಲ್ಲಿರೋ ವಿರೋಧಿಗಳ ಸಹಾಯ ಇಲ್ಲದೆ ಮೂಡ ಹಗರಣ ಹೊರಗೆ ಬಂದಿದೆ ಅನ್ನೋದೇ ನಂಬೋದಕ್ಕೆ ಅಸಾಧ್ಯ. ಹೀಗಿರುವಾಗ ಒಂದ್ ವೇಳೆ ಕೋರ್ಟ್ನಿಂದ ಪರಿಹಾರ ಸಿಗದೆ ವ್ಯತಿರಿಕ್ತವಾದ ತೀರ್ಪು ಬಂದ್ಬಿಟ್ರೆ DK Shivakumar, Parameshwar ಮತ್ತು ಖರ್ಗೆ ನಡುವೆ ಮ್ಯೂಸಿಕಲ್ ಚೇರ್ ಶುರುವಾಗ್ಬಿಡತ್ತೆ. ಆದ್ರೆ ಆಗ ಆಟದಲ್ಲಿ ಮ್ಯೂಸಿಕ್ ಬಂದ್ ಮಾಡೋ ಅಧಿಕಾರ ಸಿದ್ದುಗೆ ಸಿಗಬಹುದು. ಆಗ ಸಿದ್ದು ಏನ್ ಮಾಡಬಹುದು ಅನ್ನೋದು ದೇವರಿಗೆ ಗೊತ್ತು. ಒಂದ್ ವೇಳೆ ಕೋರ್ಟ್ನಿಂದ ವ್ಯತಿರಿಕ್ತ ತೀರ್ಪು ಬಂದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯೋ ಹಂತ ಬಂದ್ರೆ ಸಿದ್ದರಾಮಯ್ಯನವರ ಬೆಂಬಲಿಗರಾದ ಸತೀಶ್ ಜಾರಕಿಹೊಳಿ, ರಾಜಣ್ಣ, ಮಹದೇವಪ್ಪ, MB Patil, Santosh Lad ಅವರಿಗೆ DK ಶಿವಕುಮಾರ್ಗಿಂತ ಖರ್ಗೆ ಮುಖ್ಯಮಂತ್ರಿ ಆಗೋದು ಒಳ್ಳೆಯದು ಅನ್ನಿಸಬಹುದು. ಹಿರಿತನ, AICC ಅಧ್ಯಕ್ಷರಾಗಿರೋ ಖರ್ಗೆ ಹೆಸರಿಗೆ ಸರ್ವಸಮ್ಮತಿ ಬರೋದು ಸಹಜ, ಹಾಗೆ ಅದು ಸ್ವಾಭಾವಿಕ ಅಂತಾನೂ ಹೇಳ್ಬೋದು. ಇದಕ್ಕೆ ಸಿದ್ದರಾಮಯ್ಯನವರ ಒಪ್ಪಿಗೆ ಕೂಡ ಸಿಗಬಹುದು.
ಆದರೆ ಖರ್ಗೆ ಅವರಿಗೆ 82 ವರ್ಷ ವಯಸ್ಸಾಗಿದೆ. ಇದೇ ಅವರಿಗಿರೋ ದೊಡ್ಡ ಮೈನಸ್ ಪಾಯಿಂಟ್. ಸಂಘಟನೆ, ಸಮುದಾಯ, ಸಂಪನ್ಮೂಲದಲ್ಲಿ ಬಲಾಢ್ಯರಾಗಿರೋ DK Shivakumar ಇದಕ್ಕೆ ಒಪ್ತಾರ ಅನ್ನೋದು ಕೂಡ ಖರ್ಗೆಗಿರೋ ಮೈನಸ್ ಪಾಯಿಂಟ್. ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ನೀರು ಶಾಂತ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಒಳಗಡೆ ಮಾತ್ರ ಕೊತ ಕೊತ ಕುದೀತಾ ಇದೆ. ಸನ್ಯಾಸಿಗಳ ಆಟದಲ್ಲಿ ತ್ಯಾಗಕ್ಕೆ ಪ್ರಾಶಸ್ತ್ಯ ಆದ್ರೆ ರಾಜಕಾರಣಿಗಳ ಆಟದಲ್ಲಿ ಮಹತ್ವಾಕಾಂಕ್ಷೆ ಹಾಗೂ ದಾಹವೇ ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳ್ಬೋದು. ಕಳೆದ ತಿಂಗಳಷ್ಟೇ ಅರ್ಜೆಂಟ್ ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಬಂದಿದ್ದ ಕೆಸಿ ವೇಣುಗೋಪಾಲ್ ಹಾಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಿದ್ದು ಸಂಪುಟದ ಹಿರಿಯರನ್ನೆಲ್ಲ ಕರೆದು ಮೊದಲು ತರಾಟೆಗೆ ತೆಗೆದುಕೊಂಡಿದ್ದು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯನ್ನ. ನೀವಿರುವಾಗ ಇದೆಲ್ಲ ಹೇಗ್ ನಡೀತು, ನೀವೇನ್ ಮಾಡ್ತಾ ಇದ್ರಿ ಅಂತ ಕೂಗಾಡಿದ ವೇಣುಗೋಪಾಲ್, ಸದಾ ಮುಖ್ಯಮಂತ್ರಿಗಳ ಅಕ್ಕಪಕ್ಕ ಕಾಣಿಸ್ಕೊಳ್ತಿದ್ದ ಸಚಿವರೊಬ್ಬರನ್ನ ನಿಮ್ಮಿಂದಲೇ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತೆಲ್ಲ ಹೇಳಿದ್ರು. ನೀವು ಸ್ವಲ್ಪ ಸಿಎಂನಿಂದ ದೂರ ಇರಿ ಅಂತ ಕೂಡ ಹೇಳಿದ್ರಂತೆ. ಹಾಗೆ ದಿಲ್ಲಿಯಲ್ಲಿ ಒಮ್ಮೆ ಮಾತು ಬಂದಾಗ 2013ರಿಂದ 18ರಲ್ಲಿದ್ದ ಆಡಳಿತದಲ್ಲಿನ ಹೊಳಪು ಈಗ ಕಾಣಿಸ್ತಾ ಇಲ್ಲ ಅಂತ ಸಿಎಂಗೆ ಸೂಚ್ಯವಾಗಿ ಹೇಳೋ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗೆ ರಾಜ್ಯಪಾಲರು ತನಿಖೆಗೆ ಅನುಮತಿ ಕೊಟ್ಟ ಮೇಲೆ ಸ್ವತಃ ಖರ್ಗೆ ಸಾಹೇಬ್ರು ಕೊಟ್ಟ ಹೇಳಿಕೆ ಕೂಡ ಸಿದ್ದುಗೆ ಒಳ್ಳೆ ಸಂಕೇತಗಳನ್ನ ಕೊಟ್ಟಿಲ್ಲ. ಆದರೆ ಸಿದ್ದುಗಿರೋ ದೊಡ್ಡ ಸಾಮರ್ಥ್ಯ ಈಗ ಈ ಹೈಕಮಾಂಡ್ನ ಪ್ರೀತಿ ಅಲ್ಲ, ಬದಲಿಗೆ ಅವರ ಶಕ್ತಿ ಅಂತಂದ್ರೆ ಅವರಿಗಿರೋ ವೋಟ್ ಬ್ಯಾಂಕ್. ರಾಜಕಾರಣಿಗಳಿಗೆ ಹಾಗೆ ಹೈಕಮಾಂಡ್ಗೆ ಈ ಜನಪ್ರಿಯತೆ ಮತ್ತು ವೋಟ್ ಬ್ಯಾಂಕ್ನ ಭಾಷೆ ಅರ್ಥ ಆಗುತ್ತೆ. ಆದರೆ ಕೋರ್ಟ್ಗಳಿಗಿದೆಲ್ಲ ಬೇಕಾಗೋದಿಲ್ಲ. ಅವರು ಪರಿಗಣಿಸೋದು ಕೇವಲ ಸತ್ಯ, ಸಾಕ್ಷಿ ಮತ್ತೆ ದಾಖಲೆಗಳನ್ನ ಮಾತ್ರ. ಈಗ ಕೋರ್ಟ್ ಮತ್ತೆ ಸೋಮವಾರಕ್ಕೆ ಕೇಸ್ ವಿಚಾರಣೆಯನ್ನ ಮುಂದೂಡಿದೆ. ಸೊ ಸೋಮವಾರ ಏನಾಗುತ್ತೆ? ಸಿದ್ದರಾಮಯ್ಯನವರ ಮೇಲೆ ಏನಾದರೂ ಎಫ್ಐಆರ್ ದಾಖಲಾಗುತ್ತಾ? ಇದೆಲ್ಲವನ್ನ ನೋಡ್ತಾ ಇರೋ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರಬಹುದು? ಖರ್ಗೆ ಫೀಲ್ಡ್ಗೆ ಇಳಿತಾರಾ? ಏನೆಲ್ಲ ಬೆಳವಣಿಗೆಗಳಾಗುತ್ತೆ ಕಾದು ನೋಡೋಣ.